ನೋಡಿ, ಇದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ, ಕಾರ್ಗಲ್ ಪ್ರಾದೇಶಿಕ ವಲಯ ಕಾರ್ಗಲ್. ಈ ಕಚೇರಿಗೆ ಸಮಯ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಈಗ ನಾನು ಪ್ರವೇಶ ಮಾಡ್ತಾಯಿದ್ದೀನಿ. ಈ ಕಚೇರಿ ಸಿಬ್ಬಂದಿಗಳಿಗೆ ಭೇಟಿಯಾಗಲಿಕ್ಕೆ ಈಗ ಪ್ರವೇಶ ಮಾಡಿದ್ದೀನಿ. ನೋಡಿ, ಇದು ನಮ್ಮ ಕಾರ್ಗಲ್ ವಲಯದ ಕಚೇರಿ. ಇವರು ಯಾರಿದ್ದಾರೆ ಇದರಲ್ಲಿ ಮೇನ್? ಆರ್ ಎಫ್ ಒ
ಬರ್ತಾರೆ ರಾಘವೇಂದ್ರ ಅಂತೇಳಿ.
ತಾವೇನು? ಅಲ್ಲ, ತಾವೇನು ರಿಟೈರ್ಡ್ ಆಗಿದ್ದೀರಲ್ಲ, ಯಾವ ಆಧಾರದ ಮೇಲೆ ಇಲ್ಲಿ ಕೆಲಸ?
ಇದೇ ಕೆಲಸ
ಯಾವ ಆಧಾರದ ಮೇಲೆ?
ಮಾಡ್ತಾಯಿದ್ದೀವಿ.
ನೋಡಿ, ಇವರು ಯಾವ ಆಧಾರದ ಮೇಲೆ ಗೊತ್ತಿಲ್ಲ, ರಿಟೈರ್ಡ್ ಆಗಿದ್ದಾರೆ. ಎಲ್ಲರೂ ಇದ್ದಾರೆ, ಎಲ್ಲ ಮೌನಕ್ಕೆ ಶರಣು. ಇದು ಒಂದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ. ನಾಲ್ಕು ಗಂಟೆ ಐದು ನಿಮಿಷ. ಕಚೇರಿ ಸಮಯ ಯಾವುದು ಅಂತ ಕೇಳಿದ್ರೆ ಯಾರ್ದು ಮಾತಿಲ್ಲ. ಎಲ್ಲೂ ಸಹಿತ ಕಚೇರಿ ಸಮಯದ ಬೋರ್ಡ್ ಇಲ್ಲ ಇಲ್ಲಿ. ಹೊರಗಾಗಲಿ ಒಳಗಾಗಲಿ ಎಲ್ಲೂ ಸಹಿತ ಇಲ್ಲ. ಇದೊಂಥರ ಅಬ್ಬೇಪಾಲಿ ಆಫೀಸ್ ಇದ್ದಂಗೆ ಇದು. ಇದರೊಳಗಡೆ ಕೇಳೋರಿಲ್ಲ ಹೇಳೋರಿಲ್ಲ ಅಂತಂದೆ ಅನ್ನಿಸ್ತಾ ಇದೆ ನನಗೆ. ಸಿಬ್ಬಂದಿಗಳಿಗೆ ಆರ್ ಎಫ್ ಒ ಕರೀರಿ ಅಂದರೆ ಆರ್ ಎಫ್ ಒ ಹೇಳ್ತಾರೆ ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಅಂತ. ನಾನು ಬೆಳಗಿನ ಜಾವ ಐದು ಗಂಟೆಗೆ ಬಂದಿಲ್ಲ, ಅಥವಾ ಸಾಯಂಕಾಲ ಆರು ಗಂಟೆಗೂ ಬಂದಿಲ್ಲ. ಕಚೇರಿಯ ಸಮಯದಲ್ಲಿ ಬಂದಿದ್ದೀನಿ ನಾನು ನಾಲ್ಕು ಗಂಟೆ ಐದು ನಿಮಿಷಕ್ಕೆ. ಆರ್ ಎಫ್ ಅವರ ಉಡಾಫೆಯ ಒಂದು ಉತ್ತರ, ಅರ್ಧ ಗಂಟೆ ಬಿಟ್ಟು ಬರೋಕ್ಕೆ ಹೇಳ್ರಿ ಅಂತ. ಯಾರೋ ಸಿಬ್ಬಂದಿ ಕೇಳಿದ್ದಕ್ಕೆ ಕರೆಸ್ತೀರ ಅಂದಿದ್ದಕ್ಕೆ ಫೋನ್ ಮಾಡಿ ಕೇಳಿದ್ರೆ ಈ ರೀತಿ ಉತ್ತರ ಕೊಡ್ತಾರೆ. ಇದಕ್ಕೆ ಯಾರು ಉತ್ತರ ಕೊಡಬೇಕು ಕಾದು ನೋಡ್ತೀನಿ, ಎಷ್ಟೊತ್ತಿಗೆ ಬರ್ತಾರೆ ಹೇಗೆ ಅಂತ. ಆರ್ ಎಫ್ ಒ ಮನೆಯಲ್ಲಿದೆ,
ಪಕ್ಕದ ಕ್ವಾರ್ಟರ್ಸ್.
ಪಕ್ಕದಲ್ಲಿದೆ ಅಂತ ಅಲ್ಲಿಗೆ ಹೋಗ್ತಾಯಿದ್ದೀನಿ, ಆ ಮನೆಗೆ ಹೋಗ್ತಾಯಿದ್ದೀನಿ. ಯಾಕೆಂದರೆ ಕಚೇರಿ ಸಮಯ ಆಗಿದ್ದರಿಂದ ಯಾರಿಗೂ ಏನು ಬೆಗ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ನೋಡೋಣ ಇಲ್ಲೇನು ಹೇಳ್ತಾರೆ ಅಂತ ಕಾದು ನೋಡಿ. ನೋಡಿ, ಇದು ವಲಯ ಅರಣ್ಯಾಧಿಕಾರಿಗಳ ಕಚೇರಿಯ ಪಕ್ಕದಲ್ಲೇ ಅವರ ಮನೆ. ನೋಡಿ, ಈ ಮನೆ ಬೀಗ ಹಾಕಿದೆ. ಅವ್ರ ಸಿಬ್ಬಂದಿ ಹೇಳ್ತಾರೆ ಮನೆ ಒಳಗಡೆ ಇದ್ದಾರೆ ಅಂತ. ನೋಡಿ, ಹತ್ತಿರದಲ್ಲಿ ನೋಡಿ, ಮನೆ ಬೀಗ ಹಾಕಿದೆ. ಈ ಮನೆ ಒಳಗಿದ್ದಾರೆ ಅಂತೇಳಿ ಅವ್ರ ಸಿಬ್ಬಂದಿ ನನಗೆ ಸುಳ್ಳು ಹೇಳ್ತಾರೆ. ಕಚೇರಿ ಸಮಯದಲ್ಲಿ ಇವರು ನಮಗೆ ಕಚೇರಿಯಲ್ಲಿ ಸಿಗ್ತಾ ಇಲ್ಲ, ಯಾವುದೇ ಸಭೆಗೆ ಹೋಗಿದ್ದಾರೆ ಅನ್ನೋ ಮಾಹಿತಿನೂ ಕೊಡ್ತಾ ಇಲ್ಲ, ಸುಳ್ಳು ಉತ್ತರ ಕೊಡ್ತಾರೆ ಇಲ್ಲಿ ಮನೆ ಒಳಗಡೆ ಇದ್ದಾರೆ ಅಂತ. ಮನೆ ನೋಡ್ರೆ ಬೀಗ ಹಾಕಿದೆ. ನಾನು ಅವ್ರ ಮನೆ ಕೆಲಸಕ್ಕೆ ಹೋಗಿ ಬಂದಿಲ್ಲ, ಇಲ್ಲಿ ಸರ್ಕಾರಿ ಕೆಲಸದಲ್ಲಿ ಸಾರ್ವಜನಿಕರ ಪರವಾಗಿ ಬಂದಿದ್ದೇನೆ. ಏನಿವ್ರೆ, ಯಾರು ಹೇಳಿದ್ದು ಸುಳ್ಳು ಹೇಳ್ತೀರಾ
ಹಾಕಿ ಬೆಂಕಿ ಬೆಂಕಿಯನ್ನು
ಇಲ್ಲ, ಮನೆಗೆ ಅಂತ ಹೋಗಿದ್ರು ಅವರು.
ಮನೆಯಲ್ಲಿದ್ದಾರೆ ಅಂತ?
ಮತ್ತೆ
ಅಲ್ಲ,
ಹಾಕಲಾಗಿದೆ.
ನಾವು ನಮಗೆ ಎಲ್ಲ ನಮಗೆ ಹೇಳಿಲ್ಲ.
ಬಾಗಿಲು ಬೀಗ ಹಾಕಿದೆ, ಯಾಕೆ ಸುಳ್ಳು ಹೇಳ್ತೀರಿ ನೀವು?
ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಲ್ಲ.
ಯಾರು ಅದ್ರ ಬದಲಿಗೆ ಇನ್ಚಾರ್ಜ್ ಯಾರಿದ್ದಾರೆ? ಏನಾಗಿರೋ ತಾವೆಲ್ಲ?
ನಾವೇ.
ಫಾರೆಸ್ಟ್ ಡೆಪ್ಟಿ ಆರ್ ಎಫ್ ನಾನು.
ಏನಕ್ಕೆ ಡೆಪ್ಟಿ ಆರ್ ಎಫ್ ಮಾತಾಡಿ.
ಹೌದು ಹೌದು.
ಅವ್ರು ಇನ್ಚಾರ್ಜ್ ಬಿಟ್ಟರೆ ಯಾರು? ನೀವೇನಾ?
ಇಲ್ಲ ಇಲ್ಲ, ನಮಗೇನು ಇನ್ಚಾರ್ಜ್ ಅಂತ ಇಲ್ಲ.
ಯಾರಿದ್ದಾರೆ ಅದಕ್ಕೆ
ಮೈಲಾರಪ್ಪನವ್ರು ಬರಬೇಕು, ಇವರು ಫಾರೆಸ್ಟ್ ಮೈಲಾರಪ್ಪನವ್ರು.
ನೋಡಿ, ಯಾರೋ ಮೈಲಾರಪ್ಪ ಅವರು ಬರ್ಬೇಕಂತೆ.
ಅಲ್ಲಿ ಫೀಲ್ಡಿಗೆ ಹೋಗಿ ಬರ್ತಾರೆ, ಫೀಲ್ಡಿಗೆ ಹೋಗಿರ್ತಾರೆ, ಬರ್ತಾರೆ.
ಅವರೂ ಕಚೇರಿ ಬಿಟ್ಟು ಹೋಗಿದ್ದಾರಾ ಫೀಲ್ಡಿಗೆ? ಇವರು ಆರ್ ಎಫ್ ಅನ್ನು ಫೀಲ್ಡ್ಗೆ ಹೋಗಿದ್ದಾರಾ?
ಫೀಲ್ಡಿಗೆ ಹೋಗಿರ್ಬೇಕು, ಮತ್ತೆ ಅರ್ಧ ಗಂಟೆಲಿ ಬರ್ತೀವಿ ಅಂದ್ರಲ್ಲ.
ಅರ್ಧ ಗಂಟೆಯಲ್ಲಿ ಬಿಟ್ಟು ಬರ್ತೀನಿ ಅಂತಂದ್ರೆ ಮನೇಲಿದ್ದೀನಿ ಅಂದ್ರಲ್ಲ ಇವರು. ಹಾಂ, ಆಗಲೇ ಸುಳ್ಳು ಹೇಳ್ತಿದ್ದಾರೆ ನೋಡ್ರಿ. ಇವರು ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ ರಾಮಚಂದ್ರಪ್ಪ ಅಂತ. ಯಾವ ಆಧಾರದಲ್ಲಿ ತೊಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಈ ಇಲಾಖೆಯಲ್ಲಿ ಈ ಸಿಸ್ಟಮ್ ಇದೆಯಾ ಇಲ್ಲ ಗೊತ್ತಿಲ್ಲ. ಈ ವಿಡಿಯೋನ ಮಾನ್ಯ ವಿ- ಈಶ್ವರ್ ಖಂಡ್ರೆ ಅವ್ರಿಗೂ ಕಳಿಸ್ತೀನಿ. ರಿಟೈರ್ಡ್ ಆದವ್ರನ್ನ ಇಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದೇನು ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ನನಗೆ. ಅದು ಯಾವ ಆಧಾರದಲ್ಲಿ ತೊಗೊಂಡಿದ್ದಾರೆ ಅಂತ ಏನಾದ್ರು ಇದೆಯಾ ನಿಮಗೆ? ಹಾಗೆ ಡೈರೆಕ್ಟ್ಗೆ ರಿಟೈರ್ಡ್ ಆದವ್ರನ್ನ ಮತ್ತೆ ಡೈರೆಕ್ಟ್ ತಗೊಳ್ಳೋಂಥ ಅಧಿಕಾರ ಇದೆಯಾ ನಿಮಗೆ? ರಿಟೈರ್ಡ್ ಆಗಿದ್ದೀರಲ್ಲ, ನಿಮ್ಮನ್ನು ಕಚೇರಿಗೆ ಮತ್ತೆ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಯಾವುದೇ ಬರವಣಿಗೆಯಲ್ಲಾಗಲಿ ಅಥವಾ ಆದೇಶದಲ್ಲಾಗಲಿ ತಗೊಂಡಿದ್ದಾರಾ ಕೇಳ್ತಾ ಇದ್ದೀನಿ.
ಇಲ್ಲ, ಕೇಳ್ಬೇಕು, ರೇಂಜರಿಗೆ ಕೇಳ್ಬೇಕು.
ರೇಂಜರಿಗೆ ಕೇಳಬೇಕು, ನಿಮಗೆ ಗೊತ್ತಿಲ್ಲ. ಅಂದರೆ ರಿಟೈರ್ಡ್ ಆದರೂ ಸತ ಬರ್ಬೋದು ಇಲ್ಲಿಗೆ. ನೋಡಿ, ಇದೊಂದು ಸಿಸ್ಟಮ್ ಇದು, ಚೆನ್ನಾಗಿದೆ ಇದು. ಫಾರೆಸ್ಟ್ ಆಫೀಸಲ್ಲಿ ರಿಟೈರ್ಡ್ ಆದರೂ ಬಂದು ಕರ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋಂಥ ವ್ಯವಸ್ಥೆ.
ಎಂತ ಬರ್ತೀಯಾ?
ಈ ಯಾವ ಆದೇಶದಲ್ಲಿ ತೊಗೊಂಡಿದ್ದಾರೆ ಅಂತ ಗೊತ್ತಿಲ್ಲ, ನೋಡೋಣ. ಆರ್ ಎಫ್ ಅವ್ರಿಗೆ ಫೋನ್ ಮಾಡ್ತೀನಿ.
ಬೆಕ್ಕಿನ.